ಹೇಳ್ಬೇಕಾಗಿತ್ತು, ನೀವು ಅಕ್ರಮ ನಡೆಸ್ತಾ ಇದ್ದೀರಾ, ನೀವು ಸಾಬೀತ್ ಮಾಡಿ. ಅದೇನಾದ್ರೂ ನಾವು ಅಕ್ರಮ ನಡೆಸಿದ್ರೆ, ನಮ್ಮ ಆಡಳಿತ ನಡೆಸುವಾಗ ಏನಾದ್ರೂ ಅಕ್ರಮ ನಡೆಸಿದ್ರೆ ಇವತ್ತು ಬಂದು ನಮ್ಮ ಮುಂದೆ ಸಾಬೀತ್ ಮಾಡಿಸಿ ನೋಡೋಣ, ಎಲ್ಲ ಸ್ಟೇಜ್ ಆಗ್ತೀವಿ. ಓಪನ್ ಆಗಿ ಬಂದ್ರೆ ಎಲ್ಲರೂ ನಾವೇನ್ ಅಕ್ರಮ ಮಾಡಿದೀವಿ, ನೀವೇನ್ ಅಕ್ರಮ ಮಾಡಿದೀರಾ ಅಂತ ನಾವೆಲ್ಲ ಓಪನ್ ಆಗಿ ಹೇಳ್ತೀವಿ. ಬನ್ನಿ ಸ್ವಾಮಿ, ಧೈರ್ಯ ಇದ್ರೆ ನೀವು ಪೇಪರ್ ಸ್ಟೇಟ್ಮೆಂಟ್ ಕೊಡೋದಲ್ಲ, ಇವ್ರು ಅಕ್ರಮ ಮಾಡ್ತಾ ಅವ್ರೆ ಮಾಡಿದ್ರು ನಾವ್ ಹೇಳಕ್ ಆಗ್ಲಿಲ್ಲ ಅಂತ. ಯಾಕೆ ಅವತ್ತು ನಿಮಗೆ ನಾವೇನ್ ಕೈ ಕಾಲು ಕಟ್ಟಿದ್ವಾ, ಇಲ್ಲ ಕಣ್ಣಲ್ಲಿ ಬಟ್ಟೆ ಕಟ್ಬಿಟ್ಟು ಆಡಳಿತ ನಡೆಸಿದೀವ ನಾವೇನು ನಿಮ್ಗೆಲ್ಲರಿಗೂ? ಇನ್ನೂ ಒಂದು
ಅದೇನು ಹೇಳಿ ಸುಮ್ಮನೆ ಹಂಗೆ ಇನ್ನೊಂದ್ಸತಿ ಹೇಳಿ. 2000
ಅಲ್ಲ, ಇದು ಈಗ 2300 ಏನು ಖಾತೆಗಳು ಹಿಂದೆ ಲೋಕಾಯುಕ್ತರು ಬಂದಾಗ ವಜಾಗಿದ್ದಾವೆ. ಅದರಲ್ಲಿ DP Anjaneya ಹೆಸರಲ್ಲಿ ಇಷ್ಟು ಇಷ್ಟಿದ್ವೆ ಕರೆಯಲ್ಲಿ.
ಅಕ್ರಮವಾಗಿ ಖಾತೆ ಮಾಡಿಸ್ಕೊಂಡಿರೋದು ಹೊರಗಡೆ ಆಚೆ ಹೋದ ಖುದ್ದಾಗಿ ಅವರ ಹೆಸರಿಗೆ.
ಅವ್ರ ಹೆಸರಿಗೆ.
1, 2, 3, 4 ಇದೆ.
ಎಷ್ಟನೇ ವಾರ್ಡ್ ಅವ್ರದ್ದು?
11ನೇ ವಾರ್ಡ್, 11ನೇ ಕೆರೆನಹಳ್ಳಿ ವ್ಯಾಪ್ತಿನಲ್ಲಿ.
18 ಗುಂಟೆ ಇದೆ.
ಕರೇನಹಳ್ಳಿ ವಾರ್ಡು DP Anjaneya ಅವ್ರಿಗೆ ಬರುತ್ತಾ ಇಲ್ಲ ಬೇರೆ?
ಚಂದ್ರಶೇಖರ್ ಅವರು.
ಮತ್ತೆ ಅವ್ರ ವಾರ್ಡಲ್ಲಿ ಇವ್ರು ಮಾಡ್ಸಿರೋದು ಅಂತ ಹೇಳ್ತಾರೆ.
ಅವ್ರ ಜಾಗ ಅಲ್ಲಿ ಇತ್ತಲ್ಲ, ಅವ್ರ ಹೆಸರಲ್ಲೇ ಖುದ್ದಾಗಿ ಅವ್ರ ಹೆಸರಲ್ಲೇ ಖಾತೆ ಆಗಿದೆ.
ಸರ್ವೆ ನಂಬರ್, ಅದು ಸರ್ವೆ ನಂಬರ್ ಅಲ್ಲಿ ಇದು ನಮ್ಮ ವ್ಯಾಪ್ತಿಯಿಂದ ಆಚೆ ಇರೋಂಥದ್ದು.
ನಮ್ಮ ವ್ಯಾಪ್ತಿಯಿಂದ ಹೊರಗಡೆ ಇರೋಂಥದ್ದು. ಅಕ್ರಮವಾಗಿ ಅವರೇ
ಆಗಿದೆ.
ಅವರ ಹೆಸರಿಗೆ ಖಾತೆ ಆಗಿದೆ.
ಅದ್ರ ಬಗ್ಗೆ ಸಾರ್ವಜನಿಕರು ಅರ್ಜಿ
ಅವ್ರ ಹೆಸರಿಗೆ ಖಾತೆ, ಅವ್ರದೇ ಜಾಗನ ಅಕ್ರಮವಾಗಿ
ಅವ್ರದೇ ಜಾಗ, ಸರ್ವೆ ನಂಬರ್ ಜಾಗ, ಅದು ಕನ್ವರ್ಷನ್ ಆಗಿಲ್ಲ ಅದು.
ನಗರಸಭೆಗೆ ಅಕ್ರಮವಾಗಿ ಅವರೇ ಖಾತೆ ಮಾಡಿಸ್ಕೊಂಡವ್ರೆ ಬೇರೆ.
ಒಪ್ಪಂದ ಮಾಡ್ಕೊಂಡಿದ್ವಿ. ಅದು ಬಿಟ್ಟು ನಮ್ಗೆಲ್ಲೋ ಒಂದ್ ಕಡೆ ಇವ್ರನ್ನ ಈ ಹಂಚಿಕೆಯನ್ನ ವಿಭಜನೆ ಮಾಡಿ ಇವರಲ್ಲಿ ಗೊಂದಲ ಮೂಡಿಸ್ಬೇಕು ಅಂತೇಳಿ ಚುನಾವಣೆ ದೃಷ್ಟಿಯಲ್ಲಿ ಇವ್ರು ಮಾಡ್ತಾ ಇದ್ದಾರೆ. ನಾವು ಯಾವತ್ತೂ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀರಿ, ನಾವು JDS, ನಾವು JDS ಪಕ್ಷದಲ್ಲಿ ಇದ್ದೀರಿ, ಮುಂದೆನೂ ನಾವು ಇರ್ತೀರಿ. ಇದರಲ್ಲಿ ಯಾವುದೇ ಅನುಮಾನ ಥರ ಇರಲ್ಲ. ನಾವು ವಲಸಿಗರಲ್ಲ ಇಲ್ಲಿ.
ಒಂದು ಪ್ರಮುಖವಾದ ವಿಚಾರ ಅಂತ ಹೇಳಿದ್ರೆ, ನಾವು ಅದು ಕೌನ್ಸಿಲರ್ ಆದವಾಗಿಂದನೂ ಇವ್ರು 2 ವರ್ಷ ಅಧಿಕಾರದಲ್ಲಿ 3 ಬಯಪ್ಪ ಲೇಔಟ್ಗಳು ಒಂದು ಬಯಲಿಗೆಳಿತೀವಿ ಅವ್ರ ಭ್ರಷ್ಟಾಚಾರನ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ ಸರ್. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಭ್ರಷ್ಟಾಚಾರ ಅವ್ರು ಆಚೆಗೆ ತರ್ತೀವಿ. 2 ವರ್ಷ ಅವಧಿನಲ್ಲಿ ಏನೇನು ಮಾಡಿದಾರೆ ಅವರು ಅಂತ ಹೇಳಿ.
ಮತ್ತೆ ನೆನೆ ಕನ್ನಡ ಪಕ್ಷ ಅಂತ ಹೇಳಿ ಒಂದು ಪ್ರತಿಭಟನೆ ನಗರಸಭೆ ಮುಂದೆ ಮಾಡಿದ್ದಾರೆ. ಅದೆಲ್ಲ ಅವ್ರು ಹೇಳ್ತಾ ಇರೋ ಆರೋಪಗಳೆಲ್ಲ ಸತ್ಯಕ್ಕೆ ದೂರವಾದ ಮಾತುಗಳು. ನೀವು ಒಂದೇ ಒಂದು ಮಾತಲ್ಲಿ ಹೇಳಬೇಕು ಅಂದ್ರೆ, ಅಧ್ಯಕ್ಷರು ಮಾತಾಡಕ್ಕೆ ಮಹಿಳೆಯರಿಗೆ ಅನುಕೂಲ ಮಾಡ್ಕೊಡ್ತಾ ಇಲ್ಲ, ಅವಕಾಶ ಕೊಡ್ತಾ ಇಲ್ಲ ಅಂತ ಹೇಳಿದ್ದು ನಿಜವಾಗ್ಲೂ ಅದು ತಪ್ಪು. ಯಾಕಂದ್ರೆ ಅಧ್ಯಕ್ಷರು ಹೇಳ್ತಾರೆ, ಮಹಿಳೆಯರು ಮಾತಾಡ್ರಮ್ಮ, ಇಲ್ಲಾಂದ್ರೆ ಒಂದ್ ಅವರ್ ಆದ್ರೂ ನಿಮ್ಗೆ ಮೀಸಲಿಟ್ಬಿಡ್ತೀವಿ, ಆ ಒಂದ್ ಅವರ್ ಆದ್ರೂ 10-10 ನಿಮಿಷನಾದ್ರೂ ಒಬ್ಬೊಬ್ರಾದ್ರೂ ಮಾತಾಡ್ರಿ, ಒಬ್ರು ಮಾತಾಡಲ್ಲ ಅಂತ ಹೇಳಿರೋ ಸಂದೇಶಗಳು 2-3 ಸಲ ಅವ್ರು ಮಾಡಿರೋ 2 ಮೀಟಿಂಗಲ್ಲೂ ಹೇಳಿದ್ದಾರೆ. ಹಾಗಂತ ಅಂದ್ಬಿಟ್ಟು ಯಾರು ಮಾತಾಡಲ್ಲ ಮೀಟಿಂಗಲ್ಲಿ, ಅದು ಪತ್ರಕರ್ತರಿಗೆಲ್ಲ ಗೊತ್ತಿರೋ ವಿಚಾರನೇ. ಮಾತಾಡಿದ್ರೆ ಒಂದ್ ಇಬ್ರು ಮೂವರು ಮಾತಾಡ್ತಾರೆ, ಅದು ಅವ್ರೇನಾದ್ರೂ ಇದ್ರೆ ಅವ್ರ ವಾರ್ಡ್ ಸಮಸ್ಯೆಗಳು ಎದ್ದು ನಿಂತ್ಕೊಂಡು ಮಾತಾಡ್ತಾರೆ ಅಷ್ಟೇ. ಮಿಕ್ದವ್ರು ಏನು ಮಾತಾಡಲ್ಲ. ಯಾಕಂದ್ರೆ ಅವ್ರು 2.5 ವರ್ಷದಲ್ಲಿ ಅವ್ರ ವಾರ್ಡಲ್ಲಿ ಏನೇನಾಗಬೇಕಾಗಿದ್ದೋ ಆ ಕೆಲಸಗಳೆಲ್ಲ ಮಾಡಿಸ್ಕೊಂಡಿರ್ತಾರೆ, ಇನ್ನೇನು ಮಾತಾಡೋಷ್ಟಿರಲ್ಲ.
ಆದ್ರೂ ಅವ್ರು ಮಾಡ್ತಾರ ಅಧಿಕಾರನ ಅವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಈಗ ಅಧಿಕಾರಕ್ಕೆ ಬಂದು ಚೆನ್ನಾಗಿ ದೊಡ್ಡಬಳ್ಳಾಪುರದ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರ ಹೆಸರನ್ನ ಕೆಡ್ಸೋದಕ್ಕೋಸ್ಕರನೇ ಈ ಪ್ರತಿಭಟನೆ ಮಾಡಿ ನಿನ್ನೆ ದಿಕ್ಕು ತಪ್ಪಿಸ್ತಿದ್ದಾರೆ ಜನರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸ್ಟ್ಯಾಂಡಿಂಗ್ ಕಮಿಟಿ ಅಷ್ಟೇ, ನಾವು JDS ಪಕ್ಷದಿಂದ.
ಮತ್ತು ಜಾತ್ಯತೀತ ಜನತಾದ 6 ಜನ ಸದಸ್ಯರು ನಮ್ಮ ನಗರಸಭೆ ಆಡಳಿತದ ವಿರುದ್ಧ ಒಂದು ಪ್ರತಿಭಟನೆ, ತಾರತಮ್ಯ ಮತ್ತು ನಮ್ಮ ವಿರುದ್ಧ ಒಂದು ಪ್ರತಿಭಟನೆ ಮಾಡಿದ್ರು. ಈ ಪ್ರತಿಭಟನೆ ಇವ್ರು ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಒಂದು ರಾಜಕೀಯ ದುರುದ್ದೇಶದಿಂದ ನಾವು ಆಡಳಿತದಲ್ಲಿ ಉತ್ತಮವಾಗಿ ಆಡಳಿತ ನಡೆಸ್ತಾ ಇದ್ದೀವಿ, ಅದನ್ನ ಒಳ್ಳೆ ಹೆಸರು ಬರಬಾರ್ದು ಅನ್ನೋ ಉದ್ದೇಶದಿಂದ, ಅಭಿವೃದ್ಧಿ ನಡಿಬಾರ್ದು ಅನ್ನೋ ಒಂದು ಪಿತೂರಿಯಿಂದ ನಮ್ಮ ನಗರಸಭೆಯ ಅಧ್ಯಕ್ಷರ ವಿರುದ್ಧ, ಕಮಿಷನರ್ ವಿರುದ್ಧ ಒಂದು ಪ್ರತಿಭಟನೆ ಮಾಡಿದ್ದಾರೆ. ಇವ್ರೇನು ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟರು, ಇವರೊಬ್ಬರೇ ಹೋಗಿ ಕೊಟ್ಟಿಲ್ಲ, ನಾವು ಎಲ್ಲ ಸೇರಿಸ್ಕೊಟ್ಟಿದ್ದೀವಿ. ಇಲ್ಲೇನು ನಡೀತಾ ಇರ್ತಕ್ಕಂಥ ಅಕ್ರಮ ಖಾತೆಗಳಲ್ಲಿ ಪಾಲುದಾರರೇ ಅವರು ಜಾಸ್ತಿ, ಪಾಲುದಾರರು ಅವರೇ ಆಗಿ ಅವರೇ ಅದ್ರ ವಿರುದ್ಧ ಪ್ರತಿಭಟನೆ ಮಾಡೋದು ನ್ಯಾಯಕ್ಕೆ ಎಷ್ಟು ಸಮ್ಮತವಾಗಿದೆ ಅಂತ ಹೇಳ್ಬಿಟ್ಟು ನನಗಂತೂ ಗೊತ್ತಾಗ್ತಿಲ್ಲ. ತಿರ್ಗಾ ಮಾನ್ಯ ಒಂದು ಇಬ್ರು ನಗರಸಭಾ ಸದಸ್ಯರು ಮಾತಾಡಿದ್ರು, ಹೆಸರು ಹೇಳಕ್ ಇಷ್ಟ ಬೀಳೋದಿಲ್ಲ. ನಾವು ಅಂಗಡಿಗಳನ್ನ, ನೀವು ಅಂಗಡಿ ಮಳಿಗೆಗಳನ್ನ ಹೇಳ್ತಾ ಇದ್ರಲ್ಲ, ಆಚೆ ನಿಂತ್ಕೊಂಡು ಒಂದು ಹೇಳ್ತಾರೆ, ನಗರಸಭೆ ಮೀಟಿಂಗ್ ಒಳಗೆ ಬಂದ್ಬಿಟ್ಟು ಅಂಗಡಿಗಳನ್ನ ಹರಾಜು ಹಾಕ್ರಿ ಅಂತ ಅವರೇ ಹೇಳ್ತಾರೆ. ಆಚೆ ನಿಂತ್ಕೊಂಡು ಇಲ್ಲ ಅಂಗಡಿಗಳನ್ನ ಅವ್ರಿಗೆ ಹರಾಜು ಹಾಕೋದು ಬೇಡ, ಅವ್ರವ್ರಿಗೆ ಕೊಟ್ಬಿಡೋಣ ಅಂತ ಹೇಳ್ತಾರೆ. ಈಗ ದ್ವಿಮುಖ ನೀತಿ ರಾಜಕೀಯನ ನಮ್ಮ ಅಧ್ಯಕ್ಷರನ್ನ ದಿಕ್ಕು ತಪ್ಪಿಸೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಅದೊಂದು ದುರದೃಷ್ಟಕರ. ಕಾನೂನಲ್ಲಿ ಏನು ಅವಕಾಶ ಇದೆಯಾ ಅದೇ ರೀತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು.
ಏನು ನಿನ್ನೆ ಒಂದು ಕನ್ನಡ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಅಂತೇಳಿ ಒಂದು 6 ಜನ ಸದಸ್ಯರು ಒಳಗೊಂಡ ಒಂದು ಪ್ರತಿಭಟನೆ ಏನು ನಗರಸಭೆ ಭ್ರಷ್ಟಾಚಾರದಿಂದ ಕೂಡಿದೆ, ಅಕ್ರಮ ಖಾತೆಗಳು ಆಗಿದೆ ಹಾಗೂ ಸ್ಥಾಯಿ ಸಮಿತಿ ಕಾನೂನು ಬಾಹಿರಾಗಿದೆ ಅಂತೇಳಿ ಒಂದು ಪ್ರತಿಭಟನೆ ಈ ನಗರಸಭೆ ಮುಂಭಾಗ
ಕೆಲಸ
ಮಾಡದಂತವೇ ನಾನೊಂದು ಉತ್ತರ ಹೇಳೋದೇನೆಂದರೆ, ಇವತ್ತು ಕೇವಲ ಒಂದು 6 ತಿಂಗಳಲ್ಲಿ ನಾವು ಒಂದು 3 ಪಕ್ಷದ ವತಿಯಿಂದ ಒಂದು ನಗರ ಸಮಗ್ರ ಅಭಿವೃದ್ಧಿ ಆಗಲಿ ಅಂತೇಳಿ ಒಂದು ಒಕ್ಕೂಟ ಥರ ರಚನೆ ಮಾಡಿಕೊಂಡು ಹಿರಿಯರ ಮಾರ್ಗದರ್ಶನದಲ್ಲಿ ಇವತ್ತು ನಗರಸಭೆಯಲ್ಲಿ ಸಾರ್ವಜನಿಕರಿಗೆ ಒಳ್ಳೆ ಕೆಲಸಗಳು ಮಾಡಿಕೊಡ್ತಾ ಇದ್ದೀವಿ.
ಪ್ರೆಸ್ ಮೀಟ್ ಮಾಡ್ತಾರೆ, ಹೇಳೋಣ, ಮೈಕ್ ಮಾಡ್ತಾರೆ.
ನಾವು ಇವಾಗೂ ಸಾರ್ವಜನಿಕರು ನಾವು ಚರ್ಚೆ ಮಾಡ್ತಿರ್ಬೇಕಾದ್ರೆ ನಾವು 6 ತಿಂಗಳಲ್ಲಿ ಏನು ಕಂಡು ಕಾಣದೆ ನಗರಸಭೆಯಲ್ಲಿ ನಡೆದಿದೆ ಅಂದರೆ ಅದು ತಾವು ಹೇಳ್ಬೋದು. ಇವತ್ತು ಹಲವಾರು ಆರೋಪ ಮಾಡ್ತಾರೆ, ಅದು ನಿರಾಧಾರ. ಯಾಕಂದ್ರೆ ಯಾವುದೇ ಥರ ಅವ್ರಿಗೆ ದಾಖಲೆ ಇದ್ದ ಒಂದು ಆರೋಪ ಮಾಡ್ತಾ ಇದ್ದಾರೆ. ಇವತ್ತು ಅವ್ರು ಆರೋಪ ಮಾಡೋದ್ರಲ್ಲಿ ಬೇಜಾನ್ ಆರೋಪ ಮಾಡ್ತಾ ಇದ್ದಾರೆ. ಅದೆಲ್ಲ ನಾವು ಇದು ಮಾಡಿದವರಲ್ಲ. 2 ವರ್ಷ ಅವರು ಸಹ ಅಧಿಕಾರದಲ್ಲಿದ್ದರು. ಆ ಅಧಿಕಾರನ 2 ವರ್ಷ ನಾವು ಉಪಾಧ್ಯಕ್ಷ ಕನ್ನಡ ಪಕ್ಷದವರು.
ಆ ಮಾತಿನ ಪ್ರಕಾರ ಬೆಳಗ್ಗೆ 5 ಗಂಟೆಗೆ ಬರ್ತೀನಿ. ಒಂದು ಡೈಲಿ ಒಂದು ವಾರ್ಡ್ ಎರಡು ವಾರ್ಡು ಏನು VGD ಇರ್ಬೋದು, ಕಸ ಇಲ್ಲವೇ ಇರ್ಬೋದು, ಎಲ್ಲ ಕಡೆನೂ ನಾನು ಒಂದೊಂದು ವಾರ್ಡ್ಗೆ ಗಮನ ಹರಿಸಿ. ಬಸ್ ಸ್ಟ್ಯಾಂಡು ನೀವು ನೋಡಿರ್ಬೋದು, ಅವತ್ತು ಬಸ್ ಸ್ಟ್ಯಾಂಡು ಭಾರಿ ಭಾರಿ ಹೊಲಸಾಗಿತ್ತು. ಅಲ್ಲೆಲ್ಲ ಇದು ಕುಡುಕರ ಕಾಟ, ಇನ್ನೊಂದು ಮತ್ತೊಂದು, ಅಲ್ಲೆಲ್ಲ ಎಲ್ಲ ಅಲ್ಲೇ ಅಲ್ಲೇ ಎಲ್ಲ ಎಲ್ಲ ಮಲಗಿದ, ಅದೆಲ್ಲ ಪೂರ್ತಿ ಇವತ್ತು ವಾರಕ್ಕೆ 2 ದಿನ ಕ್ಲೀನ್ ಮಾಡಿಸ್ತೀನಿ. ಅಲ್ಲೆಲ್ಲ ಕೊಳಕನ್ನ ತರಿಸಿದ್ದೀನಿ. ಆದ್ರೆ UGDದು ಸಂಪರ್ಕದ್ದು
ಅಧ್ಯಕ್ಷರೇ, ಅದಲ್ಲ, ನಿನ್ನೆ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಿದ್ರಲ್ಲ, ಅದ್ರ ಬಗ್ಗೆ ನೀವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಅದೇ ಈಗ ಏನು ನಾನೇನು ಕೆಲಸ ಮಾಡ್ತೀನಿ ಐತ 5 ತಿಂಗಳು 20 ದಿನದಲ್ಲಿ ಏನ್ ಕೆಲಸ ಮಾಡಿದ ಅದನ್ನ ಸಹಿಸ್ದಿರ ಅವರು ಪ್ರತಿಭಟನೆ ಮಾಡಿದ್ದಾರೆ. ಅದಕ್ಕೆ ಯಾವುದೇ ಒಂದು ಆಧಾರ ಇಲ್ಲ. ಆಧಾರ.